ಹಾಯ್ ಎಲ್ಲರಿಗೂ ನಮಸ್ಕಾರ, welcome to OK creation. ಇದು ನೋಡ್ತಿರ್ಬೋದು, ಇವೆಲ್ಲ ಮದುವೆ ಬ್ಲೌಸು. ಈಗೆಲ್ಲ ನಿಮಗೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿ ತೋರಿಸ್ತಾ ಇರೋವೆಲ್ಲ. ಇದು ಬಂದುಬಿಟ್ಟು ಮುಹೂರ್ತದ್ದು. ಇದೆಲ್ಲ ಕಟ್ ವರ್ಕಲ್ಲಿ ಬಂದಿದೆ. ಸ್ಲೀವ್ ಎಲ್ಲ ಫುಲ್ ಸ್ಲೀವ್ಸಿಗೆ ಎಲ್ಲ ಫುಲ್ ಲೈನ್ಸ್ ಬಂದಿದೆ. ಬ್ಯಾಕ್ ಸೈಡು ಅದೇ ವರ್ಕ್ ಬಂದಿದೆ. ಬ್ಯಾಕ್ ಸೈಡೂ ಎಲ್ಲ ಫುಲ್ ಬುಟ್ಟೀಸ್ ಬಂದಿದೆ. ಇವೆಲ್ಲ ಫುಲ್ ಸ್ಲೀವ್ಸಿಗೆ. ಮುಂದ್ಗಡೆನೂ ಅದೇ ರೀತಿ ಬಂದಿದೆ. ಮುಂದ್ಗಡೆನೂ ಕಟ್ ವರ್ಕ್ ಬಂದಿದೆ ಎಲ್ಲ. ಇದು ಬಂದುಬಿಟ್ಟು ರಿಸೆಪ್ಷನ್, ನೈಟು ರಿಸೆಪ್ಷನ್ ಇದು. ಇದು ಫುಲ್ ಹ್ಯಾಂಡ್ಸಿಗೆ. ಇದು ಫುಲ್ಲು ಎಲ್ಲ ಸಿಲ್ವರಲ್ಲಿ ವರ್ಕ್ ಬಂದಿದೆ ಎಲ್ಲ. ಸಿಲ್ವರು ಮತ್ತು ಅದು ಸ್ಯಾರಿ ಕಲರ್ ಥ್ರೆಡ್ ಅಷ್ಟೇ ಹಾಕಿರೋದು ಅದರಲ್ಲಿ, ಎರಡೇ ಕಲರು. ಇದು ಅಷ್ಟೇ ಅವ್ರದ್ದೇನೆ. ಇದು ಎಲ್ಲ ಬಾರ್ಡ್ರ್ ಹೈಲೈಟ್ ಆಗೋಕ್ಕೆ ಮಾ ಹೈಲೈಟ್ ಆಗೋಕ್ಕೋಸ್ಕರ ಬಾರ್ಡ್ರಲ್ಲಿ ಗ್ಯಾಪ್ ಕೊಟ್ಬಿಟ್ಟು ಮೇಲ್ಗಡೆ ಮತ್ತು ಕೆಳಗಡೆ ಮಾತ್ರ ವರ್ಕ್ ಮಾಡಿದ್ದೀವಿ. ಇದು ಬ್ಯಾಕ್ ಸೈಡ್ ಅಷ್ಟೇ ಕಟ್ ವರ್ಕ್ ಬಂದಿದೆ. ಇವೆಲ್ಲ ಹೊಸ ಡಿಸೈನ್ಸು, ಮದುವೆಗಂತ ಎಲ್ಲ ಹೊಸ ಡಿಸೈನ್ಸ್ ಹಾಕ್ಸಿದ್ದಾರೆ. ಕಟ್ ವರ್ಕ್ ಎಲ್ಲ ಫುಲ್ ಸ್ಲೀವ್ಸು ಕಟ್ ವರ್ಕ್ ಬಂದಿದೆ, ಬ್ಯಾಕೂ ಕಟ್ ವರ್ಕು, ಫ್ರಂಟೂ ಅದೇ ರೀತಿ ಬಂದೈತೆ. ಇದು ಎಲ್ಲ ಪಿಕಾಕ್ ಡಿಸೈನು. ಇದು ಸ್ಲೀವಿಗೆಲ್ಲ ಪಿಕಾಕ್ ಬಂದಿದೆ. ಇದು ಗ್ರೀನ್ ಬ್ಲೌಸ್ ಮೇಲೆ ಲೈಟ್ ಆರೆಂಜ್ ಕಲರು, ತುಂಬ ಚೆನ್ನಾಗಿದೆ ಇದು. ಬ್ಯಾಕ್ ಸೈಡೂ ಅಷ್ಟೇ ಫುಲ್ ಹೆವಿ ವರ್ಕ್ ಬಂದಿದೆ ಇದು. ಇದು ಅವ್ರದ್ದೇ, ತುಂಬ ಚೆನ್ನಾಗಿದೆ ವರ್ಕ್ ಎಲ್ಲ. Thank you for watch.